ಮತ್ತು ಶಿಕ್ಷಣ ಅತ್ಯಂತ ಪ್ರಮುಖವಾಗಿರುವಂಥದ್ದು. ಇದನ್ನು ಸಮರ್ಪಕವಾಗಿ ಮತ್ತು ಅತ್ಯಂತ ಆರೋಗ್ಯಕರವಾಗಿ, ಧನಾತ್ಮಕವಾಗಿ ನೀಡಬೇಕಾಗಿರುವಂಥದ್ದು ಎಲ್ಲ ಸರ್ಕಾರಗಳ ಕರ್ತವ್ಯ ಆಗಿರುತ್ತೆ. ಆದರೆ ಆ ಲೋಪ ಎಲ್ಲ ಸರ್ಕಾರಗಳಿಂದಲೂ ಆಗ್ತಾನೆ ಬಂದಿದೆ. ಆದರೆ ನಾವು ಪ್ರಶ್ನೆ ಮಾಡದೇ ಇರೋದು ಕೂಡ ಇದಕ್ಕೆ ಪ್ರಮುಖವಾದಂಥ ಕಾರಣ ಅಂತ ನಾವು ಭಾವಿಸಿ, ನಾವು ಶಿಕ್ಷಣಕ್ಕಾಗಿ ಕೂಡ ಸರ್ಕಾರಿ ಶಿಕ್ಷಣ ವ್ಯವಸ್ಥೆಯನ್ನು ಬಲಪಡಿಸಬೇಕು ಅನ್ನೋ ಕೂಡ ಈಗಾಗಲೇ ಆಂದೋಲನವನ್ನು ಮಾಡ್ತಾ ಇದ್ವಿ. ಅದೇ ರೀತಿಯಲ್ಲಿ ಆರೋಗ್ಯದ ವ್ಯವಸ್ಥೆಯನ್ನು, ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆಯನ್ನು ಕೂಡ ಇನ್ನಷ್ಟು ಬಲಗೊಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ನಾವು ಈ ಚಳುವಳಿಯನ್ನು ನಿರಂತರವಾಗಿ ಜಿಲ್ಲೆನಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಪ್ರಾರಂಭಿಸ್ತಾ ಇದ್ದೀವಿ. ಮುಖ್ಯವಾಗಿ ಇವತ್ತು ಈಗಾಗಲೇ 2 ತಿಂಗಳಿಂದ ಹೃದಯಾಘಾತದ ಸಂಬಂಧದ ಏನು ಏನು ಸಾವುಗಳು ಯಾವ ಪ್ರಮಾಣದಲ್ಲಿ, ಅದು ಯುವ ಜನರ ಮೇಲೆ ಯಾವ ರೀತಿ ಆಯಿತು ಅನ್ನುವಂಥದ್ದು ನಮಗೆಲ್ರಿಗೂ ಆತಂಕಕಾರಿಯಾಗಿರೋದು. ಕೇವಲ 2 ತಿಂಗಳಲ್ಲ, 2 ವರ್ಷಗಳಲ್ಲಿ 507 ಹೃದಯಾಘಾತಗಳಾಗಿದೆ ಜಿಲ್ಲೆನಲ್ಲಿ. ಅದರಲ್ಲಿ 140 ಜನ ಪ್ರಾಣ ಕಳ್ಕೊಂಡಿದ್ದಾರೆ. ತಕ್ಷಣದಲ್ಲಿ ಪ್ರಾಣವನ್ನು ಕಳ್ಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ. ಇದರಲ್ಲಿ 20ರಿಂದ 45 ವರ್ಷದವರೇನೆ ಹೆಚ್ಚಿನ ಪ್ರಮಾಣದಲ್ಲಿ ಇರೋದು ಅಂತ ಹೇಳ್ಬಿಟ್ಟು ನಮಗೆ ಅಂಕಿಅಂಶಗಳು ನಮಗೆ ಜಿಲ್ಲಾಸ್ಪತ್ರೆಗಳ ಮೂಲಕ ಸಿಕ್ಕಿರುವಂಥದ್ದು. ಇದೆಲ್ಲವೂ ಕೂಡ ತುಂಬ ಆತಂಕಕಾರಿಯಾಗಿರೋದು. ಅಂದರೆ ಜನರಿಗೆ ಸರಿಯಾದ ತುರ್ತು ಆರೋಗ್ಯ ವ್ಯವಸ್ಥೆಯನ್ನು ಕೊಡಬೇಕಾಗಿರುವಂಥದ್ದು ಸರ್ಕಾರ ಅಥವಾ ಜಿಲ್ಲಾಡಳಿತದ, ಸರ್ಕಾರದ ಮೂಲಕ ಜಿಲ್ಲಾಡಳಿತದ ಮೂಲಭೂತ ಕರ್ತವ್ಯ. ಅದ್ರ ಕಡೆಗೆ ನಾವು ಹೆಚ್ಚಿನ ಗಮನ ಹರಿಸೋದಕ್ಕೆ ಮೊದಲು ನಾವಿಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಪ್ರಾರಂಭಿಸಬೇಕು ಅಂತಾನೆ ಯಾಕೆ ಹಕ್ಕೊತ್ತಾಯವನ್ನು ಪ್ರಮುಖವಾಗಿ ತೆಗೆದುಕೊಂಡಿದ್ದೀವಿ ಅಂದರೆ, ಕಟ್ಟಡ ನಿರ್ಮಾಣ ಆಗಿ ಈಗಾಗಲೇ 2 ವರ್ಷಗಳಾಯಿತು. ಅದಕ್ಕೆ ಈಗಾಗಲೇ 55 ಕೋಟಿಗಳಷ್ಟು ಖರ್ಚು ಮಾಡಿ ನೆಲಮಾಳಿಗೆ, ನೆಲ ಅಂತಸ್ತು ಮತ್ತು ಮೊದಲ ಮಹಡಿಯ ಕಟ್ಟಡಗಳನ್ನು, ಬೃಹತ್ ಕಟ್ಟಡವನ್ನು ಕಟ್ಟಲಾಗಿದೆ. ಆದರೆ ಇವತ್ತಿಗೂ ಕೂಡ ಅಲ್ಲಿ ವೈದ್ಯಕೀಯ ಸೌಲಭ್ಯ ಅಥವಾ ಯಂತ್ರೋಪಕರಣಗಳು ಮತ್ತು ತಜ್ಞ ವೈದ್ಯರು ಮತ್ತು ಬೇಕಾಗಿರುವಂಥ ಸಿಬ್ಬಂದಿ ಇವರೆಲ್ಲರನ್ನು ನೇಮಕ ಮಾಡಿಕೊಳ್ಳುವಂಥ ಕೆಲಸ ಈ 2 ವರ್ಷಗಳಿಂದಲೂ ಕೂಡ ಆಗಿಲ್ಲ. ಹಾಗಾಗಿ ನಮ್ಮ ಪ್ರಮುಖ ಬೇಡಿಕೆಯನ್ನ ಈ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ತುರ್ತಾಗಿ 50 ಕೋಟಿಗಳನ್ನ ಬಿಡುಗಡೆ ಮಾಡುವ ಮೂಲಕ ಈ ಎಲ್ಲ ಸುಸಜ್ಜಿತ ವ್ಯವಸ್ಥೆಯನ್ನ ಏರ್ಪಡಿಸಿ ಜನರಿಗೆ, ಇಲ್ಲಿ ಹಾಸನ ಜನರಿಗೆ ತುರ್ತು ವೈದ್ಯಕೀಯ ಸೌಲಭ್ಯ ದೊರಕೋ ಹಾಗೆ ಮಾಡಿ ಅನ್ನುವಂಥದ್ದು ನಮ್ಮ ಮುಖ್ಯವಾದ ಉದ್ದೇಶ. ಹಾಗಾಗಿ ಈಗಾಗಲೇ ನಾವಲ್ಲಿ 2-3 ಮುಚ್ಚಿದ ಬಾಗಿಲ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಮುಚ್ಚಿದ ಬಾಗಿಲ ಮುಂದೆನೇ ನಾವು ಪ್ರತಿಭಟನೆಗಳನ್ನ ಈಗಾಗಲೇ ಮಾಡ್ಕೊಂಡು ಬಂದಿದ್ದೀವಿ. ಮತ್ತೆ ನಿರಂತರವಾಗಿ ನಾವು ನಾಳೆಯಿಂದ ಬೇರೆ ಬೇರೆ ಜನಸಂಘ ಚಳುವಳಿಗಳು ಎಲ್ಲರನ್ನೂ DC office ಮುಂದೆ ನಮ್ಮ ಚಳುವಳಿಗಳನ್ನ ಮಾಡಿ ಪ್ರತಿಭಟನೆಯನ್ನ ದಾಖಲಿಸಿ DC ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೂ ಕೂಡ ಮನವಿ ಸಲ್ಲಿಸೋದು ಕೆಲಸಗಳು ನಡೀತಾ ಹೋಗುತ್ತೆ. ತುಂಬ ಪ್ರಮುಖವಾಗಿ ನಾವು ಇವತ್ತು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅದು ಒಂದು, ಇನ್ನೊಂದು ಆಂಬ್ಯುಲೆನ್ಸ್ ವ್ಯವಸ್ಥೆಗಳು ಸಮರ್ಪಕವಾಗಿ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಗೆಲ್ರಿಗೂ ಗೊತ್ತಿರುವಂಥದ್ದು. ಈಗಾಗಲೇ ಬಹಳಷ್ಟು ಆಂಬ್ಯುಲೆನ್ಸ್ ವ್ಯವಸ್ಥೆಗಳಿದ್ರೂ ಕೂಡ ಅದನ್ನ ಸರಿಯಾಗಿ ಸಮರ್ಪಕವಾಗಿ ಒಂಥರ ಸುಸ್ಥಿತಿಯಲ್ಲಿ ಇಲ್ಲ ಆಂಬ್ಯುಲೆನ್ಸ್ ವ್ಯವಸ್ಥೆ. ಇಲ್ಲಿ ಜಿಲ್ಲಾಸ್ಪತ್ರೆಯಲ್ಲಿ 7 ಆಂಬ್ಯುಲೆನ್ಸ್ಗಳಿದ್ರೂ ಕೂಡ ಈಗಾಗ್ಲೇನೆ 3 ದುರಸ್ತಿನಲ್ಲಿದ್ದಾವೆ. ನಮ್ಗೆ ಇವತ್ತು ನಾವೇನು ಹಕ್ಕೊತ್ತಾಯ ಮಾಡ್ತಿದ್ದೀವಿ ಅಂದ್ರೆ, ಸುಸಜ್ಜಿತವಾದಂತಹ ಮೊಬೈಲ್ ಕ್ಲಿನಿಕ್ಗಳನ್ನ ಪ್ರತಿ ಹಳ್ಳಿಗಳಿಗೂ, ಈಗ 2,500ಕ್ಕೂ ಹೆಚ್ಚು ಹಳ್ಳಿಗಳಿದೆ ನಮ್ಮ ಹಾಸನ ಜಿಲ್ಲೆಯಲ್ಲಿ, ಪ್ರತಿ ಹಳ್ಳಿಗೆ ತಲುಪಿಸ್ಬೇಕು ಅನ್ನೋದು ನಮ್ಮ ಹಕ್ಕೊತ್ತಾಯ. ಮೊದಲಿಗೆ ಗ್ರಾಮ ಪಂಚಾಯತ್ಗೆ 254 ಗ್ರಾಮ ಪಂಚಾಯತ್ಗಳಿಗೆ ವಾರಕ್ಕೊಂದು ಸಲ ಈ ಸುಸಜ್ಜಿತವಾದಂತಹ ವೈದ್ಯಕೀಯ ಸೌಲಭ್ಯಗಳು ಮತ್ತು ತಜ್ಞ ವೈದ್ಯರಿರುವಂತಹ ಮೊಬೈಲ್ ಕ್ಲಿನಿಕ್ಗಳನ್ನ ಅಲ್ಲಿ ಹೋಗಿ ಆ ಜನರ ಆರೋಗ್ಯದ ಚಿಕಿತ್ಸೆಗಳನ್ನ ತಕ್ಷಣದಲ್ಲಿ ಕೊಡಬೇಕು. ಬರೀ ಚಿಕಿತ್ಸೆ ಮಾತ್ರ ಅಲ್ಲ, ತಪಾಸಣೆಗಳಾಗಬೇಕಾಗಿದೆ. ಇವತ್ತು ಬಹಳಷ್ಟು ಜನಕ್ಕೆ ಇವತ್ತು BP ಇದೆ, ಶುಗರ್ ಇದೆ, ಮತ್ತೆ ಬೇರೆ ಬೇರೆ ರೀತಿಯಾದಂತಹ ಕಾಯಿಲೆಗಳಿದೆ. ಪ್ರಾಥಮಿಕವಾಗಿ ಈ ಬೇಕಾದಂತ 3 ತಿಂಗಳಿಗೊಂದ್ಸಲನೋ ಅಥವಾ ಕನಿಷ್ಠ 6 ತಿಂಗಳಿಗೊಂದ್ಸಲನೋ ಕೂಡ ನಿಯಮಿತವಾಗಿ ಅವರು ಪ್ರಯೋಗಾಲಯಕ್ಕೆ ಅದು ಬರಬೇಕು ಅಂತಂದ್ರೆ ತಾಲೂಕು ಬರಬೇಕು ಅಥವಾ ಜಿಲ್ಲಾ ಮಟ್ಟಕ್ಕೆ ಬರ್ಬೇಕಾದಂತಹ ಪರಿಸ್ಥಿತಿ ಇದೆ ಇವತ್ತಿಗೂ ಕೂಡ. ಎಲ್ಲರೂ ಇಲ್ಲಿಗೆ ಬಂದು ಇಲ್ಲಿ ಚಿಕಿತ್ಸೆ ತೆಗೆದುಕೊಳ್ಳೋಕ್ಕಾಗ್ಲಿ ಅಥವಾ ತಪಾಸಣೆ ಮಾಡಿಸ್ಕೊಳ್ಳೋಕ್ಕಾಗ್ಲಿ ಸಾಧ್ಯ ಆಗಲ್ಲ. ಹಾಗಾಗಿ ಜನರ ಮನೆ ಬಾಗಿಲಿಗೆ ತಲುಪಿಸುವ ಆರೋಗ್ಯ ವ್ಯವಸ್ಥೆಯನ್ನ ತಲುಪಿಸ್ಬೇಕು ಅಂತಂದ್ರೆ ನಾವು ತುರ್ತಾಗಿ ಈ ವೈದ್ಯಕೀಯ ಏನು ಮೊಬೈಲ್ ವಾಹನಗಳನ್ನ, ಆರೋಗ್ಯ ವಾಹನಗಳನ್ನ, ತಜ್ಞ ವೈದ್ಯರುಗಳನ್ನ ಉಳ್ಳಂತಹ ವಾಹನವನ್ನ ವ್ಯವಸ್ಥೆ ಆಗ್ಬೇಕು ಅಂತ ಹೇಳ್ಬಿಟ್ಟು ತುಂಬಾ ಪ್ರಮುಖವಾಗಿ ನಾವು ಕೇಳ್ಕೊಳ್ತಿದ್ವಿ. ಈ ರೀತಿ ಹತ್ತು ಹಲವು ನಮ್ಮ ಡಿಮ್ಯಾಂಡ್ಗಳಿದಾವೆ. ಇದು ಈಗಾಗ್ಲೇನೆ ಒಂದು ಏನು ಸಮಿತಿಯನ್ನ ನೇಮಕ ಮಾಡಿ ಹಾಸನ ಜಿಲ್ಲೆಯ ಈ ಆರೋಗ್ಯ ಪರಿಸ್ಥಿತಿಗೆ ತುರ್ತು ಆರೋಗ್ಯ ಪರಿಸ್ಥಿತಿ ಕೆಡೋದಕ್ಕೆ ಏನ್ ಕಾರಣ ಅಂತ ಹೇಳಿ ವೈದ್ಯರು ವರದಿಯನ್ನ ಕೊಟ್ಟಿದ್ದಾರೆ ತಜ್ಞ.